ಕಾರ ಎಲ್ಲ ವೀಕ್ಷಕರಿಗೆ ಅಂತೂ ಸೆಪ್ಟೆಂಬರ್ ಇಪ್ಪತ್ತೊಂದು ಕೊನೆಗೂ ಬಂದೇ ಬಿಟ್ಟು ರೈತರ ಜಾತ್ರೆ ಆರಂಭವಾಗಿದೆ ಕೃಷಿ ಮೇಳದ ಗೇಟ್ ಹತ್ರ ಇದೆ ಜನರು ಬರ್ತಾ ಇದ್ದಾರೆ ಮೊದಲನೇ ದಿನ ಕ್ರೌಡ್ ಹೇಗಿದೆ ನೋಡಿ ಭಾಳ ಜನ ಭಾಳ ಇನ್ನೂ ರಶ್ ಏನಿಲ್ಲ ಇವತ್ತೇ ಬಂದು ನೋಡ್ಬೋದು ಒಳಗಡೆ ಹೋಗೋಣ ಗೇಟ್ ಒಳಗಡೆ ಬಂದಿದ್ದೀವಿ ಗೇಟ್ ಒಳಗಡೆ ಬಂದು ಇಲ್ಲಿ ಪ್ರಾಣಿಗಳ ಮಳಿಗೆಗಳಿದಾವೆ ಪ್ರಾಣಿಗಳನ್ನು ನೋಡಕ್ಕೆ ರೈಟ್ ಅಲ್ಲಿ ಹೋಗೋಣ ಬನ್ನಿ ರೈಟ್ ಇಲ್ಲಿ ಗಿಳಿಗಳ ಚಿಲಿಪಿಲಿಯನ್ನು ನೋಡಬಹುದು ನೋಡಿ ಚೆನ್ನಾಗಿ ಗಿಳಿಗಳು ಇಲ್ಲಿ ಫಾರ್ಮ್ ಅಂಡ್ ಅಗ್ರೋ ಅವರು ಕೋಳಿಗಳನ್ನ ಎಕ್ಸಿಬಿಷನ್ ಇಟ್ಟಿದ್ದಾರೆ ಇವು ನೋಡಿ ಡಿ ಪಿ ಕ್ರಾಸ್ ಕೋಳಿಗಳು ಹೇಗೆ ಇಲ್ಲಿ ಓಡಾಡ್ತಿದಾವೆ ಡಿ ಪಿ ಕ್ರಾಸ್ ಕೋಳಿಗಳು ಇಲ್ಲಿ ಬೇರೆ ಬೇರೆ ತರಹ ಕೋಳಿಗಳ ಎಕ್ಸಿಬಿಷನ್ ಇದಾವೆ ನೋಡೋಣ ಡಿ ಪಿ ಕ್ರಾಸ್ ಕೋಳಿಗಳಿದಾವೆ ನೋಡಿ ಇಲ್ಲಿ ಜವಾರಿ ಕೋಳಿಗಳಿದಾವೆ ನೀವು ನೋಡಬಹುದು ಕೋಳಿ ಸಾಕಾಣಿಕೆಗೆ ಬೇಕಾಗುವ ವಸ್ತುಗಳಿದಾವೆ ನೋಡಿ ಬೇರೆ ಬೇರೆ ಥರ ಉಪಕರಣಗಳಿದಾವೆ ಅಂದ್ರೆ ಹಾಲು ಕರಿಯುವ ಮಷೀನ್ಸ್ ಇಂತವೆಲ್ಲ ಇದಾವೆ ಮತ್ತೆ ರೇಕಿಂಗ್ ಮಷೀನ್ಸ್ ಅಂತ ಏನು ಹೇಳ್ತೀವಲ್ಲ ಇಲ್ಲಿ ಬೇರೆ ಬೇರೆ ತರದ ಮೇವಿನ ತಳಿಗಳಿದಾವೆ ನೋಡಬಹುದು ಇಲ್ಲಿ ಎತ್ತು ಮತ್ತು ಹೋರಿಗಳ ಪ್ರದರ್ಶನ ಪ್ರಾರಂಭವಾಗಿದೆ ನೋಡಿ பிரீதம் டெய்ரி ஃபார்ம் அவருபே தரிக் ஆக்களும் எத்தான ಶೋಗಿಟ್ಟಿದ್ದಾರೆ ನೋಡಬಹುದು ನೀವು ಅಮೃತ್ ಮಹಲ್ ತಳಿಯ ಆಕಳು ಮತ್ತು ಹೋರಿಗಳನ್ನು ನೋಡಿ ಇಲ್ಲಿ ಕೃಷಿ ವಿಶ್ವವಿದ್ಯಾಲಯದ ಕೋಳಿಗಳು ಮಾರಾಟಕ್ಕೆ ಅಂತ ನೋಡೋ ರಾಜ ಕೋಳಿ ಸಹ್ಯಾದ್ರಿ ತಳಿಯ ಕೋಳಿಗಳನ್ನು ನೋಡಿ ಇಲ್ಲಿ ನಾಟಿ ಕೋಳಿಗಳಿದಾವೆ ನೋಡಿ ಈ ಕೋಳಿಗಳೆಲ್ಲ ಮಾರಾಟಕ್ಕಿದಾವೆ ಅಂತ ನೋಡಿ ಇಲ್ಲಿ ಎಫ್ ತಳಿಯ ಆಕಳನ್ನ ನೋಡಿ ಡಿಯೋನಿ ತಳಿಯ ಆಕಳು ನೋಡಿ ಇಲ್ಲಿ ಹೋರಿಗಳನ್ನ ಅಲಂಕಾರ ಮಾಡ್ಕೊಂಡು ಹಬ್ಬ ಮಾಡಕ್ ತೊಗೊಂಡು ಬಂದಿದ್ದಾರೆ ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ ನೋಡಿ ಈ ಕಾಲೆತ್ತುತ್ತಿದೆ ಆ ಹೋರಿ ಜಾಫ್ರಾಬಾದಿ ತಳಿಯ ಎಮ್ಮೆ ಧಾರವಾಡಿ ಕೋನ ಇದೆ ನೋಡಿ ಇಲ್ಲಿ ಸುರ್ತಿ ಎಮ್ಮೆಯ ತಳಿ ಧಾರವಾಡಿ ತಳಿ ಎಮ್ಮೆ ಅತಿ ಹೆಚ್ಚು ಹಾಲು ನೀಡುವ ಮುರ್ರಾ ತಳಿಯ ಎಮ್ಮೆ ಇದೆ ನೋಡಿ ಇಲ್ಲಿ ಥಾರ್ ಪಾರ್ಕರ್ ತಳಿಯ ಆಕಳು ದಿಯೋನಿ ತಳಿಯ ಆಕಳಿದೆ ನೋಡಿ ಇಲ್ಲಿ ಇಲ್ಲಿ ಗಿರ ಆಕಳಿಗಳಿದಾವೆ ನೋಡೋಣ ಬನ್ನಿ ಇಲ್ಲಿ ಕೆಂಗುರಿ ತಳಿಯ ಕುರಿಗಳು ನೋಡೋಣ ಬನ್ನಿ ಇಲ್ಲಿ ಟಗರುಗಳು ಮಾರಾಟಕ್ಕಿದಾವೆ ನೋಡೋಣ ಬನ್ನಿ ಇಲ್ಲಿ ಡಿ ಪಿ ಕ್ರಾಸ್ ತಳಿಯ ಕೋಳಿಗಳು ಇದಾವೆ ಕೃಷಿ ವಿಶ್ವವಿದ್ಯಾಲಯ ಮತ್ತೆ ಕಾವೇರಿ ತಳಿಯವು ಕೂಡ ಇದಾವೆ ಎಲ್ಲೋ ಮಾರಾಟಕ್ಕಿದಾವೆ ಮುರ್ರಾ ತಳಿಯ ಕೋಣಗಳಿದಾವೆ ನೋಡಿ ಹೇಗಿದಾವೆ ಇಲ್ಲಿ ಎಮ್ಮೆ ಮತ್ತು ಪ್ರಾಣಿಗಳ ಮುಗಿಸ್ಕೊಂಡು ಮುಂದೆ ಹೋಗೋಣ ಬನ್ನಿ ಇಲ್ಲಿ ಕಬ್ಬಿನ ನರ್ಸರಿ ಸ್ಟಾಲ್ ಇದೆ ನೋಡಬಹುದು ಇಲ್ಲಿ ನೋಡಿ ಮಂಗ ಅಥವಾ ಕೋತಿಗಳನ್ನು ಓಡಿಸೋ ಪಿಸ್ತೂಲ್ ಇದೆ ಇದರಲ್ಲಿ ಕಲ್ಲನ್ನು ಹಾಕಿ ಹೊಡೆದ್ರೆ ಹೋಗುತ್ತೆ ಮಂಗ ಸೌಂಡ್ ಹೆದರ್ಕೊಂಡು ಓಡೋಗುತ್ತೆ ಇದನ್ನು ಯೂಸ್ ಮಾಡಬಹುದು ರೈತರು ಇದರ ರೇಟು ನಾಲ್ಕೂವರೆ ಸಾವಿರ ಅಂತ ಹೇಳ್ತಿದ್ದಾರೆ ನೋಡಿ ಅದು ಹೇಗೆ ಮಂಗಕ್ಕೆ ಕಲ್ಲಲ್ಲಿ ಹೊಡಿತಾರೆ ಹೇಗೆ ಓಡೋಗುತ್ತೆ ಮೊದಲನೇ ದಿನ ಅಲ್ವಾ ಬೆಳಗ್ಗೆ ಇನ್ನೂ ಜನ ಬಂದಿಲ್ಲ ನಾವೀಗ ಒಳಗಡೆ ಹೋಗೋಣ ಕೃಷಿ ಮೇಳದಲ್ಲಿ ದಿನ ಅಗ್ರಿಕಲ್ಚರ್ ಎಕ್ಸಿಬಿಷನ್ ನೋಡೋಕೆ ಜಾತ್ರೆ ಇನ್ನೂ ಕೂಡಿಲ್ಲ ನಾವೀಗ ಕೃಷಿ ಮೇಳದ ಮೇನ್ ಎಕ್ಸಿಬಿಷನ್ ಅಗ್ರಿಕಲ್ಚರ್ ಎಕ್ಸಿಬಿಷನ್ ಹತ್ರ ಬರ್ತಿದ್ದೀವಿ ಗೇಟಿಂದ ನಡ್ಕೊಂಡು ಆದ್ರೆ ಇವತ್ತು ಒಳಗಡೆ ಹೋಗೋಕಾಗಲ್ಲ ಸಾಕೊಂಡು ನಾಳೆ ನೋಡೋಣ ಕೃಷಿ ಕೃಷಿಗಳಲ್ಲಿ ಈಗ ಕೃಷಿ ವಸ್ತುಗಳ ಪ್ರದರ್ಶನದ ಮಳಿಗೆಗಳ ಒಳಗಡೆ ಹೋಗೋಣ ಅಗ್ರಿಕಲ್ಚರ್ ಎಕ್ಸಿಬಿಷನ್ இல்லை ஃபைனான்சியல் இன்ஸ்டிட்டூஷன்ஸ் அந்த இல்ல இன்ஸ்டிட்டூஷன்ஸ் நோடபோது நீங்கள் ಇಲ್ಲಿ ಒಳಗಡೆ ಹೋಗಿ ಹೈಟೆಕ್ ಮಳಿಗೆಗಳನ್ನು ಬರೋಣ ಇಲ್ಲಿ ನಾವು ಪ್ರಿಯಾನ್ಸ್ ಕಂಪ್ನಿಯನ್ನು ನೋಡ್ತಾ ಇದ್ದೀವಿ ಇವರು ಬೇರೆ ಬೇರೆ ತರದ ಪ್ರಾಡಕ್ಟ್ಸ್ ಗಳನ್ನ ತಯಾರು ಮಾಡ್ತಾರೆ ಅಗ್ರಿಕಲ್ಚರ್ ಕಂಪ್ನಿಯ ಕಂಪ್ನಿಯ ಮಾಲೀಕರ